Hi hello friends, welcome back to Jai Maruti Creations. Bigg Boss ಮನೆಯಲ್ಲಿ ಮೊದಲನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಆ ಪ್ರಕ್ರಿಯೆ ಯಾವ ರೀತಿ ನಡೆದಿದೆ ಅಂದರೆ, ನಿಜವಾಗ್ಲೂ ಹಿಂದಿನ ಸೀಸನ್ಗಳನ್ನು ನೀವು ಕಂಪೇರ್ ಮಾಡಿದ್ರೆ ಈ ಸೀಸನ್ನು ಡಿಫ್ರೆಂಟಾಗಿ ಯೋಚನೆ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಮೇಲೆ ಈ ಸೀಸನ್ ಶುರುವಾಗಿದ್ದು, ಅದೇ ರೀತಿ ನಾಮಿನೇಷನ್ ಕೂಡ ಈ ಬಾರಿ ಡಿಫ್ರೆಂಟಾಗಿ ನಡೆಸ್ತಾ ಇದ್ದಾರೆ ಮೊದಲನೇ ವಾರದಲ್ಲಿ ಅಂತ ಹೇಳ್ಬೋದು. ಅಂದರೆ ಕಳೆದ ಸೀಸನ್ಗಳಲ್ಲೂ ಈ ರೀತಿ ನಾಮಿನೇಷನ್ ಮಾಡಿದ್ದಾರೆ, ಆದರೆ ಮೊದಲನೇ ವಾರದಲ್ಲೇ ಈ ರೀತಿ ನಾಮಿನೇಷನ್ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಆ ರೀತಿ ನಾಮಿನೇಷನ್ ನಡೆಸ್ತಿದ್ದಾರೆ. ಬೆಂಕಿಗೆ ಫೋಟೋ ಹಾಕಿ ಯಾರನ್ನ ನಾಮಿನೇಟ್ ಮಾಡ್ತಾ ಇದ್ದೀರಿ ಅಂತ ಹೇಳೋ ಅಂಥದ್ದು. ಮತ್ತು ಗೌತಮಿ ವಿಷಯಕ್ಕೆ ಶಿಶಿರ್ ಅವರ ಮಧ್ಯೆ ಮತ್ತು ಯಮುನಾ ಅವರ ಮಧ್ಯೆ ದೊಡ್ಡ ಜಗಳ ನಡೀತಾ ಇದೆ ಅಂತ ಹೇಳ್ಬೋದು. ಸುಮಾರು ವಾದ ವಿವಾದಗಳು ಸುಮಾರು ಹೊತ್ತು ನಡೀತಾ ಇದೆ ಅಂತ ಹೇಳ್ಬೋದು. ಜಗಳಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಗೌತಮಿ ಅವರನ್ನು ಯಮುನಾ ಅವರು ನಾಮಿನೇಟ್ ಮಾಡಿರ್ತಾರೆ. ರೀಸನ್ ಏನಪ್ಪ ಕೊಡ್ತಾರೆ ಅಂದರೆ, ಗೌತಮಿ ಅವರು ಜಾಸ್ತಿ ಹೊತ್ತು ನರಕದಲ್ಲಿರೋರ ಹತ್ರನೇ ಮಾತಾಡ್ತಾ ಇರ್ತಾರೆ, ನರಕದ ಹತ್ರನೇ ಜಾಸ್ತಿ ಹೊತ್ತು ಇರ್ತಾರೆ ಅಂತ ರೀಸನ್ ಕೊಡ್ತಾರೆ. ಇದನ್ನೇ ಶಿಶಿರ್ ಅವರು ಯಮುನಾ ಅವ್ರ ಹತ್ರ ಕೇಳ್ತಾರೆ, ಯಾಕೆ ನರಕದಲ್ಲಿರುವವ್ರನ್ನ ಯಾರು ಮಾತಾಡಿಸ್ಬಾರ್ದ, ನರಕದಲ್ಲಿರುವವ್ರ ಹತ್ರ ಯಾರು ಬರಬಾರ್ದ, ಅದೇ ರೀಸನ್ ಇಕ್ಕೊಂಡು ನೀವೇನಕ್ಕೆ ನಾಮಿನೇಟ್ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಇವರಿಬ್ಬರ ಮಧ್ಯೆ ವಾದ ವಿವಾದ ಜೋರಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಶಿಶಿರ್ ಅವ್ರದ್ದು ತಪ್ಪಿದೆಯಾ ಇಲ್ಲ ಯಮುನಾ ಅವ್ರದ್ದು ತಪ್ಪಿದೆಯಾ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Bye friends.